ನಮಸ್ಕಾರಗಳು. ನಾನು ನರಸಿಂಗರೆಡ್ಡಿ ಗದ್ಲೇಗಾಂವ್. I K news ಸಂಪಾದಕರಾದಂಥ ಜಹಾಂಗೀರ್ ಬನ್ನೆಟ್ಟಿ ಹಾಗೂ ನೈದಾ ಬೇಗಂ ಇರುವರಿಗೂ ನಾನು ದಸರಾ ಹಬ್ಬದ ಶುಭಾಶಯ ಕೋರುತ್ತಾ, I K news ಮಾಧ್ಯಮದ ಮುಖಾಂತರ ಸಮಸ್ತ ದೇಶದ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಮಹಾನ್ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ಈ ಹಬ್ಬವು ತಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ತರಲಿ. ತಮ್ಮ ಮನೆಯಲ್ಲಿ ಆ, ಮಾತಾ ದೀದಿ ನಿವಾಸ ಆಗಲಿ ಅಂತ ಹಾರೈಸುತ್ತಾ, ಇನ್ನೊಮ್ಮೆ ನಾನು ಈ ಮಾಧ್ಯಮದ ಮುಖಾಂತರ ಏನು ನಮ್ಮ ರೈತರು ಪರಿಸ್ಥಿತಿ ಗಂಭೀರ ಇದೆ. ಈ ವರ್ಷ ಅತಿವೃಷ್ಟಿಯಿಂದ ಎಲ್ಲ ಬೆಳೆಗಳು ಹಾಳಾಗಿವೆ. ರೈತರು ಬಹಳ ಖುಷಿಯಲ್ಲಿಲ್ಲ, ಅವರು ಬಹಳ ಸ್ವಲ್ಪ ಕಷ್ಟದಲ್ಲಿದ್ದಾರೆ. ಈ ಒಂದು ಮಾಧ್ಯಮದ ಮುಖಾಂತರ ನಾನು ಕರ್ನಾ ಆ, ಕೇಂದ್ರ ಸರ್ಕಾರಕ್ಕೆ ನಾನು ಮನವಿ ಮಾಡುತ್ತಾ, ತಾವು ಸಹಾಯಹಸ್ತ ಮಾಡಲು, ರೈತರಿಗೆ ಸಹಾಯಹಸ್ತ ಮಾಡಲು ಮುಂದೆ ಬರಬೇಕು. ರೈತರು ಖುಷಿ ಇದ್ದರೆ ನಾವೆಲ್ಲರೂ ಖುಷಿ ಆಗಿರ್ತ ಇರ್ಲಿಕ್ಕೆ ಸಾಧ್ಯ. ಇವತ್ತು ರೈತರ ಬೆಳೆ ಹಾನಿ ಹಾನಿಯಾಗಿರುವುದರಿಂದ ನಮ್ಮ ಪೂರ್ಣ ವ್ಯಾಪಾರಸ್ಥರು ಕೂಡ ಸಂಕಷ್ಟದಲ್ಲಿದ್ದಾರೆ. ವ್ಯಾಪಾರ ಸ್ತಬ್ಧವಾಗಿವೆ, ಮಾರ್ಕೆಟ್ ಪೂರ್ಣ ಸ್ತಬ್ಧವಾಗಿದೆ. ಮಾರ್ಕೆಟ್ನಲ್ಲಿ ರೋನಕ್ಕಿಲ್ಲ, ಆ, ರೈತರ ಮುಖದಲ್ಲಿ ರೋನಕ್ಕಿಲ್ಲ. ಇದನ್ನು ದೂರ ಮಾಡಲು ಸರ್ಕಾರ ಮುಂದೆ ಬರಬೇಕಂತ ಹಾರೈಸುತ್ತಾ, ಇನ್ನೊಮ್ಮೆ ನಮ್ಮ ಕರ್ನಾಟಕ ರಾಜ್ಯದ ಮಹಾನ್ ಜನತೆಗೆ ನಾನು ಬರ್ತಕ್ಕಂಥ ನಾಳೆ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಜೈ ಭವಾನಿ.